ಎಲ್ರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ CurrentAffairs ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. First concept, Nilgiri tahr. The Nilgiri tahr is the state animal of which Indian state? Nilgiri tahr ಭಾರತದ ಯಾವ ರಾಜ್ಯದ ರಾಜ್ಯ ಪ್ರಾಣಿ? Okay, answer will be Tamil Nadu. Tamil Nadu state animal ಯಾವುದು? ನೀಲಗಿರಿ ತಾರ್. ಓಕೆ, ಸೊ ಇದು ಮೌಂಟೇನ್ ಐಬೆಕ್ಸ್ ಕೂಡ ಅಂತಾರೆ, ಇದಕ್ಕೆ ಐಬೆಕ್ಸ್ ಕೂಡ ಅಂತಾರೆ. ಓಕೆ, ಯೂಶಲಿ ನಮ್ಗೆ ಎಲ್ಲಿ ನೋಡಕ್ ಸಿಗುತ್ತೆ ಇದು? ಎಂಡೆಮಿಕ್ ಟು ವೆಸ್ಟರ್ನ್ ಘಾಟ್ಸ್ ಅಂತ ಹೇಳ್ತಿದ್ದಾರೆ. ವೆಸ್ಟರ್ನ್ ಘಾಟ್ಸು ಮೇನ್ಲಿ ಕೇರಳ ಮತ್ತೆ ತಮಿಳ್ನಾಡು, ಇವೆರಡು ಪ್ಲೇಸಸ್ ಅಲ್ಲಿ ಸಿಗುತ್ತೆ. ಓಕೆ, ಮೌಂಟೇನ್ ಆಲ್ರೆಡಿ ನೋಡಿದ್ವಿ, ಗ್ರಾಸ್ಲ್ಯಾಂಡ್ಸು, ಅದ್ರ ಜೊತೆಗೆ ಶೋಲಾ ಫಾರೆಸ್ಟ್. ಇಲ್ಲಿ ನಾವು ಇಲ್ಲಿ ನೋಡ್ಬೇಕಂದ್ರೆ for example small Indian map ಇಲ್ಲಿ ಡ್ರಾ ಮಾಡ್ತೀನಿ. ಇಲ್ಲಿ ಏನ್ ಬರುತ್ತೆ? ವೆಸ್ಟರ್ನ್ ಘಾಟ್ಸ್ ಬರುತ್ತೆ. ಇಲ್ಲಿ ತರ ಸ್ಪಾರ್ಸ್ಲಿ ಸ್ಪ್ರೆಡ್ ಆಗಿರ್ತಕ್ಕಂಥ ಈಸ್ಟರ್ನ್ ಘಾಟ್ಸ್, ಈಸ್ಟರ್ನ್ ಘಾಟ್ಸು, ವೆಸ್ಟರ್ನ್ ಘಾಟ್ಸು ಈ ಎರಡು ಮೀಟ್ ಆಗುತ್ತೆ ಇಲ್ಲಿ. ಇದೊಂದು ಝೋನ್ಗೆ ಏನಂತ ಕರಿತೀವಿ? ನೀಲಗಿರೀಸ್ ಅಂತ ಕರಿತೀವಿ ನಾವು, ನೀಲಗಿರೀಸ್. ಓಕೆ, ಈ ಒಂದು ರೀಸನ್ ಅಲ್ಲಿ ನಾವು ಶೋಲಾ ಫಾರೆಸ್ಟ್ ಕೂಡ ನೋಡ್ತೀವಿ. ಶೋಲಾ ಫಾರೆಸ್ಟ್ ಅಂತಂದ್ರೆ ಏನು? ನಥಿಂಗ್ ಬಟ್ ಶಾರ್ಟ್ ಟ್ರೀಸ್ ಇರ್ತವೆ ಇಲ್ಲಿ, ಶಾರ್ಟ್ ಟ್ರೀಸ್ ಇರ್ತವೆ. ಸೊ ಅವುಗಳಿಗೆ ಏನಂತ ಕರೀತಾರೆ? ಶೋಲಾ ಫಾರೆಸ್ಟ್ ಅಂತ ಕರೀತಾರೆ. ಓಕೆ, ನೀಲಗಿರೀಸು. ಸೊ ಇಲ್ಲಿ ಇವು ನಮಗೆ ನೋಡಕ್ಕೆ ಸಿಗ್ತವೆ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ವೆಸ್ಟರ್ನ್ ಘಾಟ್ಸು ಎಷ್ಟು ಸ್ಟೇಟ್ಸ್ ಅಲ್ಲಿ ಸ್ಪ್ರೆಡ್ ಆಗಿದಾವೆ? 6 ಸ್ಟೇಟ್ಸ್ ಅಲ್ಲಿ ಸ್ಪ್ರೆಡ್ ಆಗಿರೋದು. ಓಕೆ, ಯಾವುದು? ವೆಸ್ಟರ್ನ್ ಘಾಟ್ಸ್. ನೆಕ್ಸ್ಟ್ ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಏನು? ನೀಲಗಿರಿ, ತಮಿಳುನಾಡು ಸ್ಟೇಟ್ ಎನಿಮಲ್ ನೀಲಗಿರಿ ತಾರು, ನೀಲಗಿರಿ ತಾರು. ಇದ್ರದ್ದು IUCN status ಏನು? IUCN, International Union for Conservation of Nature. Okay, status ಏನಂತಂದ್ರೆ ಎಂಡೇಂಜರ್ಡ್ ಸ್ಟೇಟಸ್. ಸೊ ಯಾವ್ದ್ಯಾವ್ದು ಸ್ಪೀಸೀಸ್ ಎಂಡೇಂಜರ್ಡ್ ಇರುತ್ತೆ ಅದು ಓಬಿಯಸ್ಲಿ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ exam purpose. Okay, next Wild Life Protection Act, ಇಲ್ಲಿ ಕೂಡ ಇದ್ರ ಪ್ರೊಟೆಕ್ಷನ್ ಮಾಡಿದ್ದಾರೆ ಅಂಡರ್ ಸ್ಕೆಡ್ಯೂಲ್ 1 ಅಲ್ಲಿ. ಓಕೆ, ಸ್ಕೆಡ್ಯೂಲ್ 1 ಅಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು ನೀಲಗಿರಿ ತಾರ್ ಬಗ್ಗೆ. Okay, will move to the next concept, Lalit Kala Academy. Lalit Kala Academy was established in which year? Lalit Kala ಅಕಾಡೆಮಿಯನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? Answer will be 1954. 1954 ಅಲ್ಲಿ ಅಬುಲ್ ಕಲಾಂ ಆಜಾದ್ ಅವರು ಸ್ಟಾರ್ಟ್ ಮಾಡ್ತಾರೆ. ಅಬುಲ್ ಕಲಾಂ ಆಜಾದ್ ಅವರು, ಓಕೆ, ಆಜಾದ್ ಲಲಿತ್ ಕಲಾ ಅಕಾಡೆಮಿಯನ್ನ. ಸೊ ಇದು ಏನ್ ಮಾಡುತ್ತೆ? Lalit Kala Academy 1954. Okay, next 1957ಗೆ ಇದಕ್ಕೆ ಸ್ಟ್ಯಾಟ್ಯೂಟರಿ ಸ್ಟೇಟಸ್ನ ಕೊಡ್ತಾರೆ. ಓಕೆ, ಸ್ಟ್ಯಾಟ್ಯೂಟರಿ ಸ್ಟೇಟಸ್ನ ಇದಕ್ಕೆ ಗ್ರ್ಯಾಂಟ್ ಮಾಡ್ತಾರೆ. ಇದೇನ್ ಮಾಡುತ್ತೆ? ಪ್ರಮೋಟ್ ಮಾಡುತ್ತೆ, ಇದ್ರ ಜೊತೆಗೆ ಪ್ಲಸ್ ಪ್ರೊಪಗೇಟ್ ಮಾಡುತ್ತೆ ವಿಜುವಲ್ ಆರ್ಟ್ನ, visual art of India, visual art of India.
Inside India, inside India ಮತ್ತು ಔಟ್ಸೈಡ್ ಇಂಡಿಯಾ ಕೂಡ, ಔಟ್ಸೈಡ್ ಇಂಡಿಯಾ. ಓಕೆ, ಇಲ್ಲಿ ಇಷ್ಟು ಇಂಪಾರ್ಟೆಂಟ್. ಇದರದ್ದು ಹೆಡ್ ಕ್ವಾರ್ಟರ್ ಎಲ್ಲಿದೆ? ನ್ಯೂ ಡೆಲ್ಲಿಯಲ್ಲಿದೆ ಹೆಡ್ ಕ್ವಾರ್ಟರ್ಸು. ಇದಕ್ಕೆ ಯಾರು ಫಂಡ್ ಮಾಡ್ತಾರೆ? ಫಂಡ್ ಯಾರು ಮಾಡ್ತಾರೆ? ಮಿನಿಸ್ಟ್ರಿ ಆಫ್ ಕಲ್ಚರ್ ಫಂಡ್ ಮಾಡುತ್ತೆ ಇದಕ್ಕೆ. ಓಕೆ, ಫಂಡಿಂಗ್ ಎಲ್ಲಿಂದ ಬರುತ್ತೆ? ಮಿನಿಸ್ಟ್ರಿ ಆಫ್ ಕಲ್ಚರಿಂದ. ಓಕೆ, ನಾವು ನೋಡಿದ್ವಿ ಇಂಡಿಯನ್ ವಿಜುವಲ್ ಆರ್ಟ್ನ ಇಲ್ಲಿ ಪ್ರಮೋಟ್ ಮಾಡುತ್ತೆ ಇದು. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. Will move to the next concept. Abul Kalam Azad ಅವರು ಅವಾಗ Ministry of Education hold ಮಾಡಿರ್ತಾರೆ ಪೋಸ್ಟ್ನ. Okay, next question, Defence Acquisition Council. Who chairs the Defence Acquisition Council in India? ಯಾರು ಚೇರ್ ಮಾಡ್ತಾರೆ? ಡಿಫೆನ್ಸ್ ಮಿನಿಸ್ಟರ್ ಚೇರ್ ಮಾಡ್ತಾರೆ. ಓಕೆ, ಡಿಫೆನ್ಸ್ ಮಿನಿಸ್ಟರ್. ಇದೊಂದು highest decision making body, decision making body defence acquisition ಅಲ್ಲಿ. ಎಲ್ಲಿ ಅಂತಂದ್ರೆ ಡಿಫೆನ್ಸ್ ಅಕ್ವಿಸಿಷನ್ ಅಲ್ಲಿ. ಓಕೆ, ಸೊ ಇದನ್ನ ಯಾವಾಗ ಸ್ಟಾರ್ಟ್ ಮಾಡ್ತಾರೆ? ಡಿಫೆನ್ಸ್ ಅಕ್ವಿಸಿಷನ್ ನೋಡಿ ನಾವು ನೋಡಿದ್ವಿ, apex decision making body, defence procurement. Defence ನಮ್ಗೆ ಏನೇನು ಇಂಪಾರ್ಟೆಂಟ್ ಪ್ರೊಕ್ಯೂರ್ ಮಾಡ್ತಿರ್ತೀವಲ್ಲ, ಅಲ್ಲಿ ಏನೇನು ಡಿಸಿಷನ್ ಮಾಡ್ತಾರೆ ಅದರಲ್ಲಿ ಇದು ಅಪೆಕ್ಸ್ ಬಾಡಿ ಅಷ್ಟೇ. ಓಕೆ, 2001 ಪೋಸ್ಟ್ ಕಾರ್ಗಿಲ್ ವಾರಲ್ಲಿ ಇದನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ. ಕಾರ್ಗಿಲ್ ವಾರ್ 1999 ಅಲ್ಲಿ ನಡೆಯುತ್ತೆ. ಓಕೆ, ಸೊ ಇಲ್ಲಿ ನಮಗೆ ತುಂಬಾ ಶಾರ್ಟ್ ಕಮಿಂಗ್ಸ್ ಬರ್ತವೆ, ಈ ವಾರಲ್ಲಿ ಶಾರ್ಟ್ ಕಮಿಂಗ್ಸ್ ಇರ್ತವೆ. ಓಕೆ, ಶಾರ್ಟ್ ಕಮಿಂಗ್ಸ್. ಸೊ ಆ ಟೈಮಲ್ಲಿ ನಮಗೆ ನಮ್ಮ ಹತ್ರ ಅಟ್ಯಾಕ್ ಹೆಲಿಕಾಪ್ಟರ್ಸ್ ತುಂಬ ಕಡಿಮೆ ಇರ್ತವೆ. ಓಕೆ, ಅಟ್ಯಾಕ್ ಹೆಲಿಕಾಪ್ಟರ್ಸ್ ಬೇಕಾಗಿರುತ್ತೆ ಯಾಕಂದರೆ so enemies on the top hills ಮೇಲೆ ಇರ್ತಾರೆ. ಸೊ ನಮ್ಗೆ ಇಲ್ಲಿ ಈ ಥರ ಹೋಗಿ ಅಟ್ಯಾಕ್ ಮಾಡೋದು ತುಂಬ ಅವರಿಗೆ ಜಾಸ್ತಿ ಅಡ್ವಾಂಟೇಜ್ ಇರುತ್ತೆ ಡ್ಯೂರಿಂಗ್ ಕಾರ್ಗಿಲ್ ವಾರ್ ಟೈಮಲ್ಲಿ. ಓಕೆ, ಸೊ ಈ ಒಂದು ಶಾರ್ಟ್ ಕಮಿಂಗ್ಸ್ನ ಕಡಿಮೆ ಮಾಡೋಕ್ಕೆ ಈ ಒಂದು ಕೌನ್ಸಿಲ್ನ ಅವಾಗಿಂದ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಇದನ್ನ ಯಾರು ಚೇರ್ ಮಾಡ್ತಾರೆ? ಡಿಫೆನ್ಸ್ ಮಿನಿಸ್ಟರ್ ಚೇರ್ ಮಾಡ್ತಾರೆ. ಇಲ್ಲಿ ಏನು ಮಾಡುತ್ತೆ? ಸ್ಪೀಡಿ ಮತ್ತು ಟ್ರಾನ್ಸ್ಪರೆಂಟ್ ಡಿಫೆನ್ಸ್ ಅಕ್ವಿಸಿಷನ್ಸ್ ಮಾಡುತ್ತೆ. ಓಕೆ, ಮತ್ತೆ ಇದರಲ್ಲಿ ಯಾರ್ಯಾರು ಇರ್ತಾರೆ? CDS ಇರ್ತಾರೆ, Chief of Defence Staff. Okay, Chief of Defence Staff. Okay, next Army chief, Navy chief ಮತ್ತು ಏರ್ಫೋರ್ಸ್ ಚೀಫ್ ಕೂಡ ನೋಡ್ತೀವಿ ನಾವು. Okay, will move to the next concept, INF Treaty. INF Treaty ಅಂದ್ರೆ ಏನು? Intermediate Range Nuclear Forces Treaty. Okay, Nuclear Forces Treaty. Okay, the INF Treaty was signed in 1987 between the US and which country? INF ಒಪ್ಪಂದಕ್ಕೆ 1987ರಲ್ಲಿ ಅಮೆರಿಕ ಮತ್ತು ಯಾವ ದೇಶದ ನಡುವೆ ಸಹಿ ಹಾಕಲಾಯಿತು? Okay, answer will be Soviet Union.
ಈ ಟೈಮಲ್ಲಿ ಏನಾಗುತ್ತೆ, 1987ರಲ್ಲಿ, ಓಕೆ, 1987ರಲ್ಲಿ America, United States of America ಮತ್ತು ರಷ್ಯಾ, ಅವಾಗಿಂದ USSR ಅಂತ ಕರಿತೀವಿ. ಓಕೆ, ಒಂದು ಟ್ರೀಟಿ ಮಾಡ್ಕೊತವೆ, ಅದಕ್ಕೆ ಏನಂತಾರೆ, INF treaty ಅಂತಾರೆ. Okay, intermediate range nuclear forces treaty. ಇಲ್ಲಿ ಟ್ರೀಟಿ ಮಾಡಿಕೊಂಡು ಸುಮಾರು ಇಲ್ಲಿ ಮಿಸೈಲ್ಸ್ನ ಈ ಒಂದು ಟ್ರೀಟಿ ಅಂಡರ್ ಎಲಿಮಿನೇಟ್ ಆಗುತ್ತೆ. ಎಷ್ಟು ಡಿಸ್ಮ್ಯಾಂಟ್ಲಿಂಗ್ ಆಫ್ ಮಿಸೈಲ್ಸ್ ಅಂತಂದರೆ ನಾವು ಇಲ್ಲಿ ನೋಡ್ತೀವಿ more than 2000, more than 2500. So intermediate nuclear forces treaty ಏನು ಹೇಳುತ್ತೆ ಇದು? Intermediate range ballistic missiles. So already ನೋಡಿದ್ವಿ ನಾವು ನಿನ್ನೆ, ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಅಂದರೆ ಏನಂತ ನೋಡಿದ್ವಿ ನಾವು. Okay, ballistic missiles so range ಇರುತ್ತೆ, ಇವಕ್ಕೆ ICBM ಅಂತ ಕೂಡ ಕರೀತಾರೆ. ಸೊ ICBM ಯಾವಾಗ ಕರೀತಾರೆ? More than 5500 kilometre range ಇರಬೇಕು, ಅವಾಗ ICBM ಅಂತ ಕರೀತಾರೆ. ಸೊ ಅದಕ್ಕಿಂತ ಕಡಿಮೆ ಅರೌಂಡ್ ಬಿಲೋ ಎಷ್ಟು 5500 ಕಿಲೋಮೀಟರ್ ತನಕನು ಇವಕ್ಕೆ ಏನಂತ ಕರೀತಾರೆ? ನಮಗೆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ನ ಇಂಟರ್ಮೀಡಿಯೇಟ್ ರೇಂಜ್ ಅಂತ ಕರೀತಾರೆ. ಓಕೆ, ಇವು ಮಿಸೈಲ್ಸ್ನ ಡೆವಲಪ್ ಮಾಡಬಾರ್ದು ಅಂತ ಇವನ್ ಟ್ರೀಟಿ ಮಾಡ್ಕೊತಾರೆ. ಓಕೆ, ಇತ್ತೀಚೆಗೆ ಯುನೈಟೆಡ್ ಸ್ಟೇಟ್ಸು ಈ ಟ್ರೀಟಿಯಿಂದ ಹೊರಗಡೆ ಬರುತ್ತೆ. ಅದ್ರ ಜೊತೆಗೆ ರಷ್ಯಾ ಕೂಡ ಈ ಟ್ರೀಟಿಯಿಂದ ಅಮೇರಿಕಾ ವೈಲೇಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಇದು ಕೂಡ ಹೊರಗಡೆ ಬರುತ್ತೆ. ಇತ್ತೀಚೆಗೆ ರಷ್ಯಾ ಅಫಿಷಿಯಲಿ ಡಿಕ್ಲೇರ್ ಮಾಡಿದೆ, ಅಫಿಷಿಯಲಿ ಡಿಕ್ಲೇರ್ಸ್ ಈ ಟ್ರೀಟಿಯಿಂದ ಹೊರಗಡೆ ಬಂದಿದ್ದು. ಓಕೆ, ಇದು ನ್ಯೂಸಲ್ಲಿ ಇತ್ತು. Okay, US later withdrew due to alleged violations by Russia. So ಒಬ್ಬರ ಮೇಲೆ ಒಬ್ಬರು ಹಾಕ್ಬಿಟ್ಟು ಈಗ ಇಬ್ರು ಈ ಒಂದು ಟ್ರೀಟಿಯಿಂದ ಹೊರಗಡೆ ಬಂದಿದ್ದಾರೆ, ರಷ್ಯಾ ಮತ್ತೆ ಅಮೆರಿಕ. ಓಕೆ, INF treaty ಅಷ್ಟೇ ಗೊತ್ತಿರಬೇಕು, ಇದು ಎದಕ್ಕೆ ಸಂಬಂಧಿಸಿದೆ? Ballistic missiles, nuclear. Okay, nuclear treaty ಇದು. ಈ ballistic missiles nuclear weapons carry ಮಾಡೋ ಕೆಪಾಸಿಟಿ ಇರ್ತವೆ ಇವಕ್ಕೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು, ಇಲ್ಲಿ ಮುಟ್ಟುತ್ತೆ. Next concept, Close syndrome. Close syndrome is caused by which mutations in which gene ಅಂತ ಕೇಳಿದ್ದಾರೆ. Mutations in which gene? Close syndrome ಯಾವ ಜೀನ್ನಲ್ಲಿ ರೂಪಾಂತರಗಳಿಂದ ಉಂಟಾಗುತ್ತದೆ? ಕ್ಲೋಸ್ ಸಿಂಡ್ರೋಮ್ ಇದೊಂದು ರೇರ್ ಡಿಸೀಸ್. ಇದು ರೇರ್ ಡಿಸೀಸು ಹೇಗೆ ಬರುತ್ತೆ ಇದು? So gene mutation, genetic mutation ಇಂದ ಬರುತ್ತೆ. ಜೆನೆಟಿಕ್ ಮ್ಯುಟೇಷನ್ ಅಂತಂದ್ರೆ ಜೀನ್ ಅಂದ್ರೆ ಇದು ನಮ್ಗೆ ಏನಂತ ಕರಿತೀವಿ? ಅನುವಂಶಿಕ ಅಂತ ಕರಿತೀವಿ. ಅನುವಂಶಿಕ ಮ್ಯುಟೇಷನ್ ಅಂದ್ರೆ ರೂಪಾಂತರ. ಈ ಜೀನ್ ಯಾವ ಜೀನು ರೂಪಾಂತರ ಆಗಿದ್ದಕ್ಕೆ ಬರುತ್ತೆ ಅಂತಂದ್ರೆ ಈ ಒಂದು ಜೀನ್ PIK3CA ಅಂತಕ್ಕಂಥ ಜೀನ್ ಏನ್ ಮಾಡುತ್ತೆ ಇಲ್ಲಿ ಮ್ಯುಟೇಟ್ ಆಗುತ್ತೆ, ರೂಪಾಂತರಗೊಳ್ಳುತ್ತೆ. ಅದರಿಂದ ನಮಗೆ ಕ್ಲೋಸ್ ಸಿಂಡ್ರೋಮ್ ಡೆವಲಪ್ ಆಗುತ್ತೆ. ಓಕೆ, ಕ್ಲೋಸ್ ಸಿಂಡ್ರೋಮ್ ಡೆವಲಪ್ ಆಗೋದನ್ನ ನೋಡ್ತೀವಿ. ಇದು ರೇರ್ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಓವರ್ ಗ್ರೋತ್ ಡಿಸಾರ್ಡರ್ ಅಂತ ಹೇಳ್ತಿದ್ದಾರೆ. ಈ ಒಂದು ಪ್ರೋಟೀನ್ ಏನ್ ಮಾಡುತ್ತೆ, ಇದು ಓವರ್ ರಿಯಾಕ್ಟ್ ಆಗುತ್ತೆ. ಇದು ಓವರ್ ರಿಯಾಕ್ಟ್ ಆಗಿಬಿಟ್ಟು ಇಲ್ಲಿರ್ತಕ್ಕಂಥ ಸೆಲ್ಸ್ ಓವರ್ ಗ್ರೋತ್ ಆಗ್ಬಿಡ್ತವೆ, ಸೆಲ್ಸು ಓವರ್ ಗ್ರೋತ್ ಆಗ್ತವೆ. ಓಕೆ, ಓವರ್ ಗ್ರೋತ್ ಆದ ತಕ್ಷಣ ಸೊ ಇಲ್ಲಿ ಏನೇ ಎದಕ್ಕೆ ಎಫೆಕ್ಟ್ ಮಾಡುತ್ತೆ ಇದು? ಸ್ಕಿನ್ನಿಗೆ ಎಫೆಕ್ಟ್ ಮಾಡುತ್ತೆ, ಅದ್ರ ಜೊತೆಗೆ ವ್ಯಾಸ್ಕ್ಯುಲರ್ ಸಿಸ್ಟಮ್ಗೆ ಎಫೆಕ್ಟ್ ಮಾಡುತ್ತೆ, ವ್ಯಾಸ್ಕ್ಯುಲರ್ ಸಿಸ್ಟಮ್ಗೆ ಎಫೆಕ್ಟ್ ಮಾಡುತ್ತೆ, ಸ್ಪೈನ್ಗೂ ಎಫೆಕ್ಟ್ ಮಾಡ್ಬೋದು, ಸ್ಪೈನು, ನೆಕ್ಸ್ಟ್ ಬೋನ್ಸ್ಗೂ ಕೂಡ ಎಫೆಕ್ಟ್ ಮಾಡುತ್ತೆ ಇದು ಬೋನ್ಸಿಗೆ. ಸೊ ಇಲ್ಲ ಮಾಡ್ಬೋದು, ಇದಕ್ಕೆಲ್ಲ ಎಫೆಕ್ಟ್ ಮಾಡುತ್ತೆ. ನೆಕ್ಸ್ಟ್ ಇದು ಹೆರಿಡಿಟರಿ ಅಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇದು ಜೆನೆಟಿಕ್ ಮ್ಯೂಟೇಷನ್ ಬರುತ್ತೆ. ಓಕೆ, ಹೆರಿಡಿಟರಿ ಅಲ್ಲ ಅಂತ ಹೇಳಿದ್ದಾರೆ. ಇದು ಹೆರಿಡಿಟರಿ ಅಲ್ಲ ಅಂತಂದ್ರೆ ಅನುವಂಶಿಕ ಅಲ್ಲ, ಇದು ಅನುವಂಶಿಕ ಅಲ್ಲ, ಹೆರಿಡಿಟರಿ ಅನುವಂಶಿಕವಾಗಿ ಬರುವಂತ ರೋಗ ಅಲ್ಲ ಇದು. ಅಂದ್ರೆ ಈಗ ಪೇರೆಂಟ್ಸ್ಗೆ ಈ ಜೀನ್ ಈ ರೋಗ ಇದ್ರೆ, ಪೇರೆಂಟ್ಸ್ಗೆ ಕ್ಲೋಸ್ ಇತ್ತಂದ್ರೆ, ಪೇರೆಂಟ್ಸ್ ಓಕೆ ಅಪ್ಪ ಅಮ್ಮಗಿದ್ರೆ ಮಕ್ಕಳಿಗೆ ಬರೋದಿಲ್ಲ, ಮಕ್ಕಳಿಗೆ ಬರ್ಬೇಕಂತ ಏನು ರೂಲ್ಸ್ ಇಲ್ಲ. ಓಕೆ, ಡೈರೆಕ್ಟ್ಲಿ ಟ್ರಾನ್ಸ್ಫರ್ ಆಗಂಗಿಲ್ಲ. ಅದಕ್ಕೆ ಇದು ಏನಂತ ಕರೀತಾರೆ? ಹೆರಿಡಿಟರಿ ಅಲ್ಲ ಅಂತ ಹೇಳ್ತಾರೆ. ಓಕೆ, ಇಲ್ಲಿ ವ್ಯಾಸ್ಕ್ಯುಲರ್ ಡಿಸ್ಫಂಕ್ಷನ್ ಅಂತ ನೋಡ್ತೀವಿ, ಈ ತರ ಕಂಡೀಷನ್ ಡೆವಲಪ್ ಆಗುತ್ತೆ ಇಲ್ಲಿ. ಓಕೆ, ನಾವಿಲ್ಲಿ ನೋಡ್ತೀವಿ ಇದು ವ್ಯಾಸ್ಕ್ಯುಲರ್ ಡಿಸ್ಫಂಕ್ಷನ್. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು ಕ್ಲೋಸ್ ಬಗ್ಗೆ. ಇದು ಇಂಪಾರ್ಟೆಂಟ್ ಇಲ್ಲಿ, not A hereditary, ಇದು ಹೆರಿಡಿಟರಿ ಅಲ್ಲ, ಬಟ್ ಜೆನೆಟಿಕ್ ಜೀನ್ ಮ್ಯೂಟೇಷನ್ ಇಂದ ಬರುತ್ತೆ ಇದು. ಓಕೆ, ಜೀನ್ ಮ್ಯೂಟೇಷನ್ ಬರುತ್ತೆ. ಹೆರಿಡಿಟರಿ ಅಲ್ಲ ಅಂತಂದ್ರೆ ಏನು? ಪೇರೆಂಟ್ಸ್ಗಿತ್ತಂದ್ರೆ ಅದು ಆಫ್ಸ್ಪ್ರಿಂಗ್ ಅಥವಾ ಮಕ್ಕಳಲ್ಲಿ ಬರ್ಬೇಕಂತ ಏನಿಲ್ಲ. ಓಕೆ, ಬರೋದಿಲ್ಲ ಕೂಡ. Okay, will move to the next concept, Leap One mission. Which Indian startup launched the Leap One mission? ಯಾವ ಭಾರತೀಯ ಸ್ಟಾರ್ಟಪ್ ಲೀಪ್ ಒನ್ ಮಿಷನ್ ಅನ್ನು ಆರಂಭಿಸಿತು? Answer will be Dhruva Space. Recent ಆಗಿ ಏನು ಮಾಡುತ್ತೆ ಧ್ರುವ ಸ್ಪೇಸ್, ಧ್ರುವ ಸ್ಪೇಸು ಸ್ಟಾರ್ಟಪ್ ಕಂಪನಿ ಇದು ಲೀಪ್ ಒನ್ ಮಿಷನ್ ಏನು ಮಾಡುತ್ತೆ? ಲಾಂಚ್ ಮಾಡ್ತಾ ಇದೆ. ಓಕೆ, ಇವ್ರು ಏನು ಮಾಡಿದ್ದಾರೆ? ಆಸ್ಟ್ರೇಲಿಯಾ ಜೊತೆ ಕೆಲವೊಂದಿಷ್ಟು ಇದರಲ್ಲಿ ಫೀಲ್ಡಲ್ಲಿ ಟೈಅಪ್ ಕೂಡ ಆಗಿದ್ದಾರೆ. ಓಕೆ, ಇದ್ರದ್ದು ಫಸ್ಟ್ ಕಮರ್ಷಿಯಲ್ ಸ್ಯಾಟಲೈಟ್ ಇದು ಧ್ರುವ ಸ್ಪೇಸ್ದು. ಓಕೆ, ಇಲ್ಲಿ ಏನೇನು ಯೂಸ್ ಮಾಡ್ತಾರೆ? AI ಮತ್ತೆ ಹೈಪರ್ ಸ್ಪೆಕ್ಟ್ರಲ್ ಇಮೇಜಿಂಗ್ ಪೇಲೋಡ್ಸ್ನ ಕ್ಯಾರಿ ಮಾಡ್ತಾರೆ. ಇದೊಂದು ಏನಾಗಾದ್ರೆ ಈ ಲೀಪ್ ಒನ್ ಮಿಷನ್ ಏನದು? ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಇದು. ಅರ್ತ್ ಅಬ್ಸರ್ವೇಷನ್ ಏನೇನು ಅಬ್ಸರ್ವ್ ಮಾಡುತ್ತೆ ಅರ್ತ್ ಅಬ್ಸರ್ವೇಷನ್ ಅಲ್ಲಿ ನೋಡ್ತೀವಿ. Disaster response, agriculture, disaster, agriculture, even defence ಕೂಡ ಹೆಲ್ಪ್ ಮಾಡುತ್ತೆ ಅದು. ಡಿಫೆನ್ಸ್ ಕೂಡ ಈ ಒಂದು ಸ್ಯಾಟಲೈಟ್ ಹೆಲ್ಪ್. ಇಲ್ಲಿ ಏನ್ ನೆನ್ಪಿಡ್ಬೇಕು? ಲೀಪ್ ಒನ್ ಅಂತಕ್ಕಂಥದ್ದು ಯಾರು ಲಾಂಚ್ ಮಾಡಿದ್ದಾರೆ? ಧ್ರುವ ಸ್ಪೇಸು. ಇದೊಂದು ಸ್ಟಾರ್ಟಪ್, ಪ್ರೈವೇಟ್ ಕಮರ್ಷಿಯಲ್ ಸ್ಟಾರ್ಟಪ್ ಇದು. Okay, startup company, India based. Okay, next question, BIMSTEC. BIMSTEC headquarters ಎಲ್ಲಿದೆ ಅಂತ ಕೇಳಿದ್ದಾರೆ. Where is the BIMSTEC headquarters located? ಪ್ರಧಾನ ಕಚೇರಿ ಎಲ್ಲಿದೆ? ಢಾಕಾ, ಬಾಂಗ್ಲಾದೇಶಲ್ಲಿದೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ? BIMSTEC, Bay of Bengal Initiative for Multi Sectoral Technical Cooperation. Okay, BIMSTEC stands for.
ನೆಕ್ಸ್ಟು ಬಿಮ್ಸ್ಟೆಕ್ ಯಾವ್ದ್ರ ಗ್ರೂಪ್ ಅಂತಂದರೆ ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ? Founded in 1997 Bangkok declaration ಅಲ್ಲಿ. ಬ್ಯಾಂಕಾಕ್ ಡಿಕ್ಲರೇಷನ್ ಇದನ್ನು ಸ್ಟಾರ್ಟ್ ಮಾಡ್ತಾರೆ, ಎಸ್ಟಾಬ್ಲಿಷ್ ಮಾಡ್ತಾರೆ. ಇಲ್ಲಿ ನಾವು ಬಿಮ್ಸ್ಟೆಕ್ ಅಲ್ಲಿ 7 ಕಂಟ್ರೀಸ್ ನೋಡ್ತೀವಿ. 7 ಕಂಟ್ರೀಸ್ ಯಾವ ಬರ್ತವೆ? ಫಸ್ಟ್ಗೆ India, Nepal, Bhutan, Bangladesh, okay, Sri Lanka, Myanmar, Thailand. Okay, 7 countries ಬರ್ತವೆ. ಇದು ಎದರಲ್ಲಿ ಎದರಲ್ಲಿ ಕೋಆಪರೇಷನ್ ಮಾಡ್ತಾರೆ ಇವರು ಅಂತಂದ್ರೆ, ಕೋಆಪರೇಷನ್ ಎದರಲ್ಲಿ ಮಾಡ್ತಾರೆ? ಇವಾಗ ಈ ತರ ಕ್ವಶನ್ಸ್ನ ಕೇಳೋದನ್ನ ಈಗ ಜಾಸ್ತಿ ಕೇಳ್ತಾ ಇಲ್ಲ. ಓಕೆ, ಕ್ವಶನ್ಸ್ ಯಾವ ತರ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ? ಇದು ಕೋಆಪರೇಷನ್ ಎದರಲ್ಲಿ ಕೋಆಪರೇಷನ್ ಮಾಡ್ತಾರೆ? ಟ್ರಾನ್ಸ್ಪೋರ್ಟೇಷನ್ ಕೋಆಪರೇಷನ್ ಮಾಡ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ, ಕಮ್ಯುನಿಕೇಶನ್ ಅಲ್ಲಿ, ನೆಕ್ಸ್ಟ್ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಅಲ್ಲಿ, anti terrorism squad ಅಲ್ಲಿ, ಓಕೆ, ಕೌಂಟರ್ ಟೆರರಿಸಮ್ ಅಂತ ಕರಿತೀವಿ. ಓಕೆ, ಟೆರರಿಸಮ್ ಅಲ್ಲಿ, ನೆಕ್ಸ್ಟ್ ಡಿಸಾಸ್ಟರ್ ಕೋಆಪರೇಷನ್ ಅಲ್ಲಿ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ, ಈ ಒಂದು ಆಲ್ ಸೆಕ್ಟರ್ಸ್ ಅಲ್ಲಿ ಬಿಮ್ಸ್ಟೆಕ್ ಕೋಆಪರೇಷನ್ ಮಾಡುತ್ತೆ. ಸೇಮ್ ಇದೇ ತರ ಸಾರ್ಕ್ ಬರುತ್ತೆ ಇಲ್ಲಿ. ಸಾರ್ಕ್ ಕಂಟ್ರೀಸ್ ಅಲ್ಲಿ ಎಷ್ಟು ಬರ್ತದೆ? ಸಾರ್ಕ್ 8 ಕಂಟ್ರೀಸ್ ಬರ್ತವೆ ಇಲ್ಲಿ. ಸೇಮ್ ಇಲ್ಲಿ ಫಸ್ಟ್ಗೆ ಏನಾಗುತ್ತೆ? ಇಂಡಿಯಾ, ನೇಪಾಳ್, ಭೂಟಾನ್, ಬಾಂಗ್ಲಾದೇಶ್, ಇವೆಲ್ಲ ಬರುತ್ತೆ. ಓಕೆ, ಇದ್ರ ಜೊತೆಗೆ ಶ್ರೀಲಂಕಾ, ಇದ್ರ ಜೊತೆಗೆ ಏನ್ ಬರುತ್ತೆ ಇಲ್ಲಿ? ಮಾಲ್ಡೀವ್ಸ್ ಬರುತ್ತೆ. ಓಕೆ, ಮಾಲ್ಡೀವ್ಸ್ ಬರುತ್ತೆ, ಪಾಕಿಸ್ತಾನ್ ಬರುತ್ತೆ, ಅಫ್ಘಾನಿಸ್ತಾನ್ ಬರುತ್ತೆ. ಓಕೆ, ಇಲ್ಲಿ ಮೈನ್ಮಾರ್ ಮತ್ತೆ ಥೈಲ್ಯಾಂಡ್ ಬರೋದಿಲ್ಲ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. ಓಕೆ, ಇಲ್ಲಿ ಮುಟ್ಟದೆ. Next concept, India Cine Hub portal. The India Cine Hub portal is managed under which ministry? India Cine Hub portal ಅನ್ನು ಯಾವ ಸಚಿವಾಲಯ ನಿರ್ವಹಿಸುತ್ತದೆ? Answer will be Ministry of Information Broadcasting, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ. ಓಕೆ, ಇಲ್ಲಿ ಏನ್ ಮಾಡುತ್ತೆ ಇದು? ಇಂಡಿಯಾ ಸೈನ್ ಅಪ್ ಪೋರ್ಟಲ್ ಯಾವ ಮಿನಿಸ್ಟ್ರಿ ಅಂತ ನೋಡಿದ್ವಿ? Ministry of Information Broadcasting. Okay, ಹಾಗಾದ್ರೆ ಇದು ಏನ್ ಮಾಡುತ್ತೆ ಇದು? ಫಾರ್ ಎಕ್ಸಾಂಪಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಇದು? 2024 ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸಪೋಸ್ ಇದೇನ್ ಮಾಡುತ್ತೆ, ಇಲ್ಲಿ ಫಾರಿನರ್ ಇದ್ದಾನೆ, ಫಾರಿನರ್. ಓಕೆ, ಫಾರಿನರ್ಸು ಇಂಡಿಯಾದಲ್ಲಿ ಶೂಟ್ ಮಾಡ್ಬೇಕು, ಇಂಡಿಯಾದಲ್ಲಿ ಫಿಲ್ಮ್ ಶೂಟಿಂಗ್ ಮಾಡ್ಬೇಕಂತ ಹೇಳ್ತಿದ್ದಾರೆ. ಓಕೆ, ಅವ್ರಿಗೆ ಇಂಟೆನ್ಷನ್ ಇದೆ ಇಂಡಿಯಾದಲ್ಲಿ ಫಿಲ್ಮ್ ಶೂಟ್ ಮಾಡೋಕ್ಕೆ. ಅದಕ್ಕೇನು ಬೇಕು? ಪರ್ಮಿಷನ್ ಬೇಕು. ಅದು ಯಾವ್ದು ಕೆಲಸ ಮಾಡುತ್ತೆ? ಈ ಒಂದು ಪೋರ್ಟಲ್ ಕೆಲಸ ಮಾಡುತ್ತೆ. Permission, single window through ಇವರಿಗೆ ಪರ್ಮಿಷನ್ ಕೊಡುತ್ತೆ. ಓಕೆ, ಸೊ ಅವಾಗ ಇವರು ಇಲ್ಲಿ ಏನು ಮಾಡ್ಬೋದು? ಶೂಟಿಂಗ್ ಮಾಡ್ಬೋದು, film shooting. Okay, GIS mapping ಇರುತ್ತೆ, ಸಿಂಗಲ್ ವಿಂಡೋ ಸಿಸ್ಟಮ್ ಫಾರ್ ಕ್ಲಿಯರೆನ್ಸ್ಗೆ. ಓಕೆ, ಕ್ಲಿಯರೆನ್ಸ್ ಪ್ರೊವೈಡ್ ಮಾಡುತ್ತೆ. ಇದರಿಂದ ಏನಾಗುತ್ತೆ? ಗ್ಲೋಬಲ್ ಇನ್ವೆಸ್ಟರ್ಸ್ನ ಇಂಡಿಯಾದಲ್ಲಿ ಅಟ್ರಾಕ್ಟ್, ಗ್ಲೋಬಲ್ ಫಿಲ್ಮ್ ಮೇಕರ್ಸ್ನ ಇಂಡಿಯಾದಲ್ಲಿ ಅಟ್ರಾಕ್ಟ್ ಮಾಡ್ದಂಗೆ ಆಗುತ್ತೆ. ಫಿಲ್ಮ್ ಮೇಕರ್ಸ್, ಓಕೆ, ಅಟ್ರಾಕ್ಟ್ ಮಾಡ್ದಂಗೆ ಆಗುತ್ತೆ. ಇಂಡಿಯಾ ಸೈನ್ ಹಬ್ ಪೋರ್ಟಲು ಯಾವ ಮಿನಿಸ್ಟ್ರಿ ಡೈರೆಕ್ಟಾಗಿ ಕ್ವಶನ್ ಬರ್ಬೋದು, ಮತ್ತೆ ಯಾವ ಫೀಲ್ಡ್ ಬರುತ್ತೆ, ಯಾವ ಫೀಲ್ಡಲ್ಲಿ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. ಇಲ್ಲಿ ಮುಟ್ಟದೆ. ನೆಕ್ಸ್ಟ್ ಕಾನ್ಸೆಪ್ಟ್, ಇಂಡ್ರಿ ಲೆಮೂರ್.
ಇದೊಂದು ಏನಂದ್ರೆ ಅರ್ಬೋರಿಯಲ್ ಎನಿಮಲ್ ಇದು. ಅರ್ಬೋರಿಯಲ್ ಅಂತಂದ್ರೆ ಜಾಸ್ತಿ ನಮಗೆ ಟ್ರೀಯಲ್ಲಿ ನೋಡಕ್ ಸಿಗುತ್ತೆ, ಅದು ಟ್ರೀಯಲ್ಲಿ ನೋಡಕ್ ಸಿಗುತ್ತೆ ಈ ತರ. Okay, where is the Indri lemur found ಅಂತ ಕೊಟ್ಟಿದ್ದಾರೆ. ಎಲ್ಲಿ ಕಂಡು ಬರುತ್ತದೆ? ಓಕೆ, ಮಡ್ಗಾಸ್ಕರಲ್ಲಿ ಕಂಡು ಬರುತ್ತೆ, ಮಡ್ಗಾಸ್ಕರಲ್ಲಿ ಅದು ಮತ್ತು ಓನ್ಲಿ ಮಡ್ಗಾಸ್ಕರ್. ಓಕೆ, ಓನ್ಲಿ ಮಡ್ಗಾಸ್ಕರಲ್ಲಿ ಮಾತ್ರ ನಮಗೆ ನೋಡಕ್ ಸಿಗುತ್ತೆ ಅದು ಮಡ್ಗಾಸ್ಕರ್. ಓಕೆ, ಇಲ್ಲಿ ಇದೇನಂತಂದ್ರೆ ಲಾರ್ಜೆಸ್ಟ್ ಲಿವಿಂಗ್ ಲೆಮೂರ್ ಸ್ಪೀಸೀಸ್ ಇದು. ಲಿವಿಂಗ್ ಎಷ್ಟಿದಾವೆ ಅದರಲ್ಲಿ ಇದು ಏನಂದ್ರೆ ಲಾರ್ಜೆಸ್ಟ್ ಇದು. ಫೌಂಡ್ ಓನ್ಲಿ ಅಂತ ನೋಡಿದ್ವಿ ನಾವು ಆಲ್ರೆಡಿ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನು, IUCN status, critically endangered ಅಂತ ಇದೆ. ಯಾವ ಕ್ರಿಟಿಕಲಿ ಎಂಡೇಂಜರ್ಡ್ ಇದಾವೆ ಇಂಪಾರ್ಟೆಂಟ್ ಆಗ್ತವೆ, ಎಂಡೇಂಜರ್ಡ್ ಯಾವ್ದಿದೆ ಅವು ಕೂಡ ಇಂಪಾರ್ಟೆಂಟ್ ಆಗ್ತವೆ. ಎರಡು ಮಾತ್ರ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದು ಅರ್ಬೋರಿಯಲ್ ಅಂತ ನೋಡಿದ್ವಿ. ನೆಕ್ಸ್ಟ್ ಇದು ಹರ್ಬಿವೋರಸ್ ಅನಿಮಲ್ ಇದು. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಇಂಡ್ರಿ ಲೆಮೂರ್ ಎಲ್ಲಿ ನೋಡಕ್ ಸಿಗುತ್ತೆ ಅಂತ ಡೈರೆಕ್ಟ್ ಕ್ವಶನ್ ಬರುತ್ತೆ. ಅದ್ರದ್ದು ಹ್ಯಾಬಿಟ್ಯಾಟ್ ಕೇಳ್ತಾರೆ. ನೆಕ್ಸ್ಟ್ ಅದರದ್ದು IUCN status ಕೇಳ್ತಾರೆ. Okay, next question, PEARL scheme. ಇತ್ತೀಚೆಗೆ ಏನಾಗಿದೆ, Ministry of Petroleum and Natural Gas ಏನು ಹೇಳಿದ್ದಾರೆ, ಅರೌಂಡ್ 4 ಕ್ರೋರ್ ಅಕೌಂಟ್ಸ್ನ ಎಲಿಮಿನೇಟ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಅಕೌಂಟ್ಸ್ನ ಎಲಿಮಿನೇಟ್ ಮಾಡಿದೀವಿ, ಮಿಸ್ಲೀಡಿಂಗ್ ಅಕೌಂಟ್ಸ್ನ ಎಲಿಮಿನೇಟ್ ಮಾಡಿದೀವಿ ಅಂತ ಹೇಳಿದ್ದಾರೆ. Okay, which ministry launched the PEARL scheme? ಯಾವ ಸಚಿವಾಲಯವು ಪರ್ಲ್ ಯೋಜನೆಯನ್ನು ಪ್ರಾರಂಭಿಸಿತು ಅಂತ ಇದೆ. ಆನ್ಸರ್ will be already ಹೇಳಿದೀನಿ, Ministry of Petroleum and Natural Gas. Okay, so ಇಲ್ಲಿ ಏನಾಗುತ್ತೆ, ಪರ್ಲ್ ಅಂದ್ರೆ ಏನು, ಪ್ರತ್ಯಕ್ಷ ಹಸ್ತಾಂತರಿತ ಲಾಭ ಅಂತ. ಇದೊಂದು DBT scheme ಇದು, DBT scheme, direct benefit transfer. ಇಲ್ಲಿ ಏನಾಗುತ್ತೆ, ಇಲ್ಲಿ ಕನ್ಸ್ಯೂಮರ್ಸ್ ಇದ್ದಾರೆ, LPG holders, LPG. Okay, ಇವ್ರು ಏನ್ ಮಾಡ್ತಾರೆ, ಅಟ್ ರಿಸೀವಿಂಗ್ ಟೈಮಲ್ಲಿ, ಈಗ ಇವರು LPGನ ರಿಸೀವ್ ಮಾಡಬೇಕು. ಈ ರಿಸೀವಿಂಗ್ ಟೈಮಲ್ಲಿ ಇವ್ರು ಏನ್ ಮಾಡ್ತಾರೆ, ಫುಲ್ ಅಮೌಂಟ್ ಕಟ್ತಾರೆ. ಫುಲ್ ಅಮೌಂಟ್ ಕಟ್ಟಿ ಸಿಲಿಂಡರ್ ರಿಸೀವ್ ಮಾಡ್ತಾರೆ, ತಗೊಳ್ತಾರೆ. ಓಕೆ, ಫುಲ್ ಅಮೌಂಟ್ ಕಟ್ತಾರೆ. ಇವರಿಗೆ ಈ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ಸಬ್ಸಿಡಿ ಡೈರೆಕ್ಟ್ ಆಗಿ ಇವ್ರ ಅಕೌಂಟಿಗೆ ಬಂದ್ಬಿಟ್ಟು ಜಮಾ ಆಗುತ್ತೆ. ಓಕೆ, ಇದೇ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸ್ಕೀಮು. ಇದು ಪರ್ಲ್ ಸ್ಕೀಮಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಇದು largest cash transfer programme in the world ಇದು. Okay, largest cash transfer programme in the world. ಇದರಿಂದ ಏನ್ ಮಾಡುತ್ತೆ, ಇದರಿಂದ ಏನಾಗುತ್ತೆ, ಇಲ್ಲಿ ಫೇಕ್ ಅಕೌಂಟ್ಸ್ ಎಲಿಮಿನೇಟ್ ಆಗುತ್ತೆ ಈಸಿಯಾಗಿ. ಇಲ್ಲಿ ಟ್ರಾನ್ಸ್ಪರೆನ್ಸಿ ತೊಗೊಂಬರ್ಬೋದು ನಾವು, ಟ್ರಾನ್ಸ್ಪರೆನ್ಸಿ ಎಫಿಷಿಯನ್ಸಿ ಇಲ್ಲಿ ತೊಗೊಂಬರ್ಬೋದು. ಓಕೆ, ಡೈರೆಕ್ಟ್ ಮಿನಿಸ್ಟ್ರಿ ಕೇಳ್ತಾರೆ, ಮತ್ತೆ ಇದ್ರ ಎದ್ರ ರಿಲೇಟೆಡ್ ಅಂತ ಕೇಳ್ತಾರೆ. ಓಕೆ, ಅಷ್ಟು ಗೊತ್ತಿದ್ರೆ ಸಾಕು, ಮತ್ತೆ ಬೇರೆ ಏನು ಇಲ್ಲಿ ಬೇಕಾಗಿಲ್ಲ. Okay, we discuss most important ಇಲ್ಲಿ current affairs MCQs. Okay, thank you for watching. Will meet you next session.